ನೀವು ನಿಮ್ಮ ವಿರೋಧ ಪಕ್ಷ ನಾಯಕರು ದಯಮಾಡಿ ತಿಳ್ಕೊಳ್ಳಿ.
ಯಾರು ಉತ್ತರ ಕೊಡ್ಬೇಕು? ಅಲ್ಲ, ಯಾರು ಬೇಕಾದ್ರೂ ಉತ್ತರ ಕೊಡ್ಬೋದು.
ನೋಡಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಅಲ್ಲೇ ವಿಚಾರವನ್ನು ಗಮನಕ್ಕೆ ತರ್ತಾ ಇದ್ದಾರೆ,
ಸಂಬಂಧ ಇಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಉತ್ತರ ಕೊಡಕ್ ಆಗಲ್ಲ.
ನಿಮ್ಗೆ ಸತ್ಯನ
ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಉತ್ತರ ಕೊಡಕ್ ಆಗಲ್ಲ ಸರ್.
ಸತ್ಯನ
ಆಸ್ ಅ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಒಂದು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ.
ಹೆಂಗ್ ಮಾಡ್ತಾರೆ?
ಏನು ಸ್ಟೇಟ್ಮೆಂಟ್ ಮಾಡಬಾರ್ದು?
ಯಾವ್ದು ಸ್ಟೇಟ್ಮೆಂಟ್ ಮಾಡ್ತಾರೆ?
ಏನು
ಯಾವ್ದು ಸ್ಟೇಟ್ಮೆಂಟ್
ಏನ್ ಸ್ಟೇಟ್ಮೆಂಟ್ ಮಾಡಬಾರ್ದು ಅಂತ ಹೇಳಿದ್ರೆ ಹೇಗೆ?
ನೀವು ಯಾವ್ದಕ್ಕೆ ಸ್ಟೇಟ್ಮೆಂಟ್ ಮಾಡ್ಬೇಕು ಹೇಳಿ?
ಗೊತ್ತಿದೆ, ಸರ್ಕಾರದ ಪರವಾಗಿ ಯಾವುದೇ ಮಂತ್ರಿಯೂ ಹೇಳಿಕೆ ಮಾಡಬಹುದು. It is the statement of government. ಸರ್ಕಾರದ ಹೇಳಿಕೆ
ಗವರ್ಮೆಂಟ್ ಮಾತಾಡಕ್ಕೆ ಅವಕಾಶ
ಅದು ನಿಯಮಾವಳಿಯಲ್ಲಿ ಇರೋದು ಹಾಗೆ, ವಾಡಿಕೆನೂ ಹಾಗೆ, ಸಂಪ್ರದಾಯನೂ ಹಾಗೆ. Any minister can answer on behalf of the government.
Sir, ಒಂದು ನಿಮಿಷ.
ಸ್ಟೇಟ್ಮೆಂಟ್
ಗೊತ್ತಿದೆ, ಗೊತ್ತಿರೋದವ್ರಿಗೆ ನಾವೇನು ಹೇಳ್ಬೇಕು?
ಗೊತ್ತಿರೋ ವಿಷಯನೇ ಹೇಳ್ತೀರಿ, ಗೊತ್ತಿರೋ ವಿಷಯನೇ ಉಲ್ಲೇಖ ಮಾಡ್ತಿದ್ರು.
ಗೊತ್ತಿದೆ ಅಂದ್ರೆ ನಾವು ತಿಳಿ
ಅವರು
ಆಯ್ತು.
ಹೇಳ್ಬೋದು.
ಚಲೋ ಸ್ವಾಮಿ ಅವರೇ,
ಆದ್ರೆ ಈಗ ನೀವು ರಾಜಕೀಯ
ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡೋದು ಉತ್ತರ
ಚಲೋ ಸ್ವಾಮಿ ಅವರೇ,
ಮಾಡೋದಕ್ಕೋಸ್ಕರ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ನೀವು ಕಂಟಿನ್ಯೂ ಮಾಡಿ
ಮುಖ್ಯಮಂತ್ರಿಗಳು ಕೊಡಬೇಕು. ಲ್ಯಾಂಡ್ ಆರ್ಡರ್ ಬಗ್ಗೆ
ಆಯ್ತಾ?
ದಯವಿಟ್ಟು.
ಮಾತಾಡಬೇಕು ಅಂತಂದ್ರೆ ಗೃಹ ಮಂತ್ರಿಗಳು ಉತ್ತರ.
ಅನಿ ಅಪ್ಪ
ಯಾರು ಉತ್ತರ ಕೊಡಬೇಕು ಕೊಡಬಾರ್ದು ಅನ್ನೋದನ್ನ ಸಭಾಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಮಾಡ್ಲಿ ಬಿಡಿ.
ಈಗ ಸ್ಟೇಟ್ಮೆಂಟ್ ಆಯ್ತಾ?
ಜಿಲ್ಲಾ ಉಸ್ತುವಾರಿ ಸಚಿವರವರು ನಿಮ್ಗೆ ಯಾಕೆ ತಡ್ಕೊಳಕ್ ಆಗ್ತಿಲ್ವಾ?
ಆದ್ರೆ ನಾನು ಅಲ್ಲಿ ಸಚಿವನಾಗಿದ್ದೀನಿ, ನಾನು ಅಲ್ಲಿ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಿಮ್ಗೆ ಅಲ್ಲಿ ನಿಜ ಆಚೆ ಬರುತ್ತೆ ಅಂತ ತಡ್ಕೊಳಕ್ ಆಗ್ತಿಲ್ವಾ ನಿಮ್ಗೆ?
ಸರ್ಕಾರದ ವಿಚಾರದ ಬಂದಾಗ ನಾನು ಪಾರ್ಟ್ ಆಫ್ ಗವರ್ಮೆಂಟ್.
ನಿಮ್ ತಪ್ಪು ಗೊತ್ತಾಗುತ್ತೆ ಅಂತ ನೋಡಿ,
ನೋಡಿ, ನಾನು ನಿಮ್ಮನ್ನು ಕೇಳಿ ಉತ್ತರ ಕೊಡ್ಬೇಕಾಗಿಲ್ಲ, ಸಭಾಧ್ಯಕ್ಷರು ಕೇಳಿದೀನಿ,
ಈಗ
ನಾನು ಸಭಾಧ್ಯಕ್ಷ
ಅನುಮತಿ ಕೊಟ್ಟಿದ್ದಾರೆ, ನಾವು ಉತ್ತರ ಕೊಡ್ತೀವಿ.
ನೋಡಿ, ಅವ್ರಿಗೊಂದು ಸ್ಟೇಟ್ಮೆಂಟ್ ಕೊಡ್ತಂತೆ.
ಮಾತಾಡ್ತಿರೋದು, ನಾನು ಸಭಾಧ್ಯಕ್ಷ ಮಾತಾಡ್ತಿರೋದು.
ಈಗ ಆಯ್ತಾ ಸ್ಟೇಟ್ಮೆಂಟ್ ಆಯ್ತಲ್ಲ, ಹೇಳ್ಬೇಕು, ಮಾತಾಡಿ.
ವಿರೋಧ ಪಕ್ಷದ ನಾಯಕರ ಉಲ್ಲೇಖ ಇನ್ಯಾವುದೋ ಮಿನಿಸ್ಟರ್ ಮಾಡ್ತೀನಿ ಅಂದ್ರೆ
ಹಾಗಾದ್ರೆ ಏನು ಯಾಕೆ ಚರ್ಚೆ ಅದರಲ್ಲಿ?
ನಾನ್ ಮಾತಾಡ್ಬೇಕಾಗ ಅವ್ರು ಮಾಡಿದ್ಮೇಲೆ ನಾನ್ ಮಾತಾಡ್ಬೇಕಲ್ಲ, ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ.
ಏನು ಕ್ಲಾರಿಫಿಕೇಶನ್ ಇದೆ ನೋಡಿ.
ಅವ್ರ ಅಧ್ಯಕ್ಷ ಯಾವ ನಿಯಮ ಪ್ರಕಾರ ತಗೊಳ್ತಾ ಇದ್ದಾರೆ ಗೊತ್ತಿಲ್ಲ.
ಈಗ
ಸ್ಟೇಟ್ಮೆಂಟ್ ಮಾಡ್ಬೇಕು ಅಂದ್ರೆ ಏನ್ ಸ್ಟೇಟ್ಮೆಂಟ್ ಮಾಡ್ಬೇಕಿದೆ?
ಒಂದೇ ನಿಮಿಷ, ಈಗ ನನಗೆ ಕ್ಲಾರಿಫಿಕೇಶನ್ ಅವ್ರು ಕೊಡ್ತಾ ಇದ್ದಾರೆ, ಅವ್ರ ಕ್ಲಾರಿಫಿಕೇಶನ್ ನಾನು ಕೊಡ್ಬೇಕು.
ಅಲ್ಲ, ನಿಮ್ಗೆ ಕ್ಲಾರಿಫಿಕೇಶನ್ ಕೊಡೋದಲ್ಲ. ನೋಡಿ, ನಿಮ್ಗೆ ತಿಳಿದಿರೋ ವಿಚಾರವನ್ನು ತಾವು ವಿಚಾರ ಹೇಳಿದ್ದೀರಿ.
ನಾನು ಪರ್ಟಿಕ್ಯುಲರ್ ಆಗಿ ಹೇಳಿದ್ದೀನಿ, ನನ್ನ ವಿಚಾರಕ್ಕೆ ಹೋಮ್ ಮಿನಿಸ್ಟರ್ reply ಮಾಡ್ಬೇಕು ಅಂತ ಹೇಳಿದ್ದೀನಿ.
ಹೋಮ್ ಮಿನಿಸ್ಟರ್ reply ಕೊಡ್ತಾರೆ, ಹೋಮ್ ಮಿನಿಸ್ಟರ್ ರಿಪ್ಲೈ ಕೊಡುದು,
ನೀವು ಒಪ್ಕೊಂಡಿದ್ದೀರಾ. ಈಗ ಯಾರು ಬೇಕಾದ್ರೂ ಮಾತಾಡೋದು, ಏನ್ ಕ್ವಶನ್ ಯಾವ್ದೋ ಮಂತ್ರಿಗೆ
ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ,
ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ.
ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡುದು. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಷ್ಟೇ,
ಈಗ ನಾನ್ ಮಾತಾಡಿದ್ಮೇಲೆ 6 ಜನ ಮಾತಾಡಿದ್ದಾರೆ.
ಅದಕ್ಕೆ ಅವರ ಇಲ್ಲ.
ಒಂದ್ ನಿಮಿಷ ಅಧ್ಯಕ್ಷ, ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅಲ್ಲ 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 ಅಲ್ಲ, ಅವರು
ಇರ್ಬೋದು.
ಮಾನ್ಯ ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕಾದ್ರೆ, ಮಾನ್ಯ ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕಾದ್ರೆ
ಅಂದ್ರೆ ನಿಮಗೆ ಸತ್ಯ ಒಪ್ಲಿಕ್ಕೆ ಆಯ್ತಾ ಇಲ್ಲ.
ಒಂದೇ ನಿಮಿಷ ಸರ್, ಒಂದ್ ನಿಮಿಷ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ನಾರಾಯಣಸ್ವಾಮಿ ಅವರೇ, ನಾರಾಯಣಸ್ವಾಮಿ ಅವರೇ, ಆಯ್ತು, ಪ್ರೊಟೆಕ್ಷನ್
ಒಂದೇ ನಿಮಿಷ.
ಸತ್ಯ ಒಪ್ಲಿಕ್ಕೆ ಆಗಲ್ಲ
ಕೂತ್ಕೊಳ್ಳಿ. ನಾರಾಯಣಸ್ವಾಮಿ ಅವರೇ,
ಮಾನ್ಯ ಅಧ್ಯಕ್ಷ, ಮಾನ್ಯ ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕಾ
ರವಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಇದೆ ಅಂತ ಹೇಳಿದ್ರೆ ಅವ್ರು ಕ್ಲಾರಿಫಿಕೇಶನ್ ಕೊಡ್ಬೇಕು.
ಆಸ್ ಅ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವ್ರು ಕೊಡ್ಬೋದು.
ಅವ್ರ ಹೆಸರು ಉಲ್ಲೇಖನೆ ಮಾಡಿಲ್ಲ ಸರ್, ಅವ್ರ ಹೆಸರು ಉಲ್ಲೇಖನೆ ಮಾಡಿಲ್ಲ ಅವರು.
ಸರ್. ಜಿಲ್ಲಾ ಆಡಳಿತ ಬಗ್ಗೆ ಮಾತಾಡಿದ್ದಾರೆ.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೈವಾಡ ಇದೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇನ್ವಾಲ್ವ್ ಆಗಿದ್ದಾರೆ, ಅದನ್ನ ಯಾವ್ದು ಸಪೋರ್ಟ್ ಮಾಡ್ಲಿಲ್ಲ.
ಅವ್ರ ಹೆಸರು ನೀವು ಹೇಳಿಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟರ್.
ಸರ್, ಹೆಂಗ್
ಏನೆಲ್ಲ ನಿಯಮ ಆಗೋದಿಲ್ಲ.
ನಿಮ್ಮ ಹೆಸರು ಹೆಸರು ತಗೊಳ್ಳೇ ಇಲ್ಲ.
ಜಿಲ್ಲಾ ಆಡಳಿತ
ನಿಮ್ಮ ಹೆಸರು ತಗೊಳ್ಳೇ ಇಲ್ಲ.
ಪ್ರಶ್ನೆ ಮಾಡಿದ್ದಾರೆ,
ನಿಮ್ಮ ಹೆಸರು ಎಲ್ಲಿ ತಗೊಂಡಿದ್ದಾರೆ? ನಿಮ್ಮ ಹೆಸರು ತಗೊಂಡಿದ್ರೆ ನೀವು ಇಂಟರ್ವನ್ ಆಗಿ ಸ್ಟೇಟ್ಮೆಂಟ್ ಮಾಡ್ಬೇಕು.
ಜಿಲ್ಲಾ ಆಡಳಿತ ಬಗ್ಗೆ ಮಾತಾಡಿದ್ದಾರೆ
ನಿಮ್ಮ ಹೆಸರು ಎಲ್ಲಿ ತಗೊಂಡಿದ್ದಾರೆ?
ಮಾತಾಡಿ. ಚಲೋ ಸಮಯ ಕಂಟಿನ್ಯೂ ಮಾಡಿ, ಫಿನಿಶ್ ಬೇಗ.
ಸರ್. ಮುಗಿಸ್ತಿ ಅವ್ರ ಮಧ್ಯೆ ನಾನೇನ್ ಮಾಡ್ತಿದ್ದೆ
ಆಯ್ತು, ಬೇಗ ಮುಗಿಸ್ಬಿಡಿ. ಆಯ್ತು ನಾರಾಯಣ ಸ್ವಾಮಿ ಅವರು,
ಅಂತ ತಾನೇ ಕೊಡೋದು.
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಸರ್ಕಾರದ ಪರವಾಗಿ ಮಂತ್ರಿ ಉತ್ತರ ಕೊಡ್ಲಿಕ್ಕೆ ಅವ್ರ ಹೆಸರು ಹೇಳ್ಬೇಕು ಅಂತಿಲ್ಲ. ಅದು
ಅವರು ಸ್ಟೇಟ್ಮೆಂಟ್ ಮಾಡ್ತಿದ್ದಾರೆ ಅಷ್ಟೇ.
ಸಭೆಯ ಸದಸ್ಯರಿಗೆ ಅದು ಅನ್ವಯಿಸ್ತದೆ. ಯಾವುದೇ ಸಚಿವರಾಗಿರ್ಲಿ, ಮಾನ್ಯ ಸಭಾಧ್ಯಕ್ಷರ ಅನುಮತಿಯನ್ನ ತೆಗೆದುಕೊಂಡು ಹೇಳಿಕೆಯನ್ನ ಮಾಡಬಹುದು. ತಮ್ಗೆ ಓದಿ ಹೇಳ್ತೇನೆ, ಅಷ್ಟಕ್ಕೂ ತಮ್ಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿಲ್ಲದೆ ಇರೋರ್ಗಾದ್ರೆ ನಾನು ಹೇಳ್ಬೋದು.
ಇಲ್ಲ ಕೃಷ್ಣ ಇಲ್ಲ, ಅಲ್ಲೇ ನೀವು ಇಲ್ಲ
ಒಂದೇ ದಯವಿಟ್ಟು ಸರ್, ನಾನು ಸ್ಪೀಕರ್ ಅವ್ರನ್ನ ಕೇಳಿ ಮಾತಾಡ್ತಾ ಇದ್ದೇನೆ ಸರ್. ಅಪೋಸಿಷನ್ ಲೀಡರ್ ದಯವಿಟ್ಟು ತಮ್ಗೆ ಗೌರವ ನಾನು ಹೇಳ್ತೇನೆ, ನಾನು
ಸಂಬಂಧಪಟ್ಟಿದ್ರೆ ಅವ್ರು ಸ್ಟೇಟ್ಮೆಂಟ್ ಮಾಡ್ಬೋದು. ನಾನು ಮಾತಾಡಿದ್ದು 2 ಅವರ್ ಹಿಂದೆ, ನಾನು ಮಾತಾಡಿರೋದು 2 ಅವರ್ ಹಿಂದೆ, ಅದಾದ್ಮೇಲೆ ಬೇರೆಯವರೆಲ್ಲ ಮಾತಾಡಿದ್ದಾರೆ.
ಯಾರು? ತಪ್ಪಾಗಿ ಮಾತಾಡಿ
ಸಬ್ಜೆಕ್ಟ್ ಲಾ ಅಂಡ್ ಆರ್ಡರ್ ಸಬ್ಜೆಕ್ಟೇ ಇಲ್ಲ ಈಗ. ತಪ್ಪು ಮಾಹಿತಿ ಹೋಗಿದೆ ಅಶೋಕಣ್ಣ.
ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ.
ನಡೀತಾ ಇರೋದು ಈಗ.
ಸ್ವಾಮಿ ಅಲ್ಲ, ಸರ್ ಒಂದ್ ನಿಮಿಷ.
ಅವ್ರು ಮಾತಾಡ್ತಾರೆ, ನಾನು ಕ್ಲಾರಿಫಿಕೇಶನ್
ಸಂದೇಶ
ತಮ್ಮ ಮುಖಾಂತರ ಸದನ ಕೇಳಲಿಕ್ಕೆ ಬಯಸ್ತೇನೆ.
ಕೊಡ್ತೀನಿ.
ನಾರಾಯಣ ಸ್ವಾಮಿ ಅವರೇ,
ತಮ್ಮ ಮುಖಾಂತರ, with the consent of the speaker, a minister may make a statement on a matter of public importance. ಸಭಾಧ್ಯಕ್ಷರ ಅನುಮತಿಯ ಮೇರೆಗೆ ಸಾರ್ವಜನಿಕ ಪ್ರಮುಖ ವಿಷಯದ ಬಗ್ಗೆ ಮಂತ್ರಿಗಳು ಹೇಳಿಕೆಯನ್ನ ಮಾಡಬಹುದು. ನಿಯಮ 345. ಆ ಸಭಾಧ್ಯಕ್ಷರ ಅನುಮತಿಯ ಮೇರೆಗೆ ಅವರು ಹೇಳಿಕೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ನಾವು ನಡೆಸ್ತಾ ಇರೋದು ಮಾನ್ಯ ಅಧ್ಯಕ್ಷರೇ, it is a form of collective government. Cabinet ಅಂದ್ರೆ every member of cabinet is responsible. ಮುಖ್ಯಮಂತ್ರಿಗಳು ಕೂಡ is the first among the equals. ಹಾಗಾಗಿ we are competent, we are competent.
ಸರಿ ಇದೆ, ನೀವು ಹೇಳೋದು ಸರಿ ಇದೆ. ಆದ್ರೆ ವಿರೋಧ ಪಕ್ಷದ ನಾಯಕರ ಮಾತಿಗೆ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಹೇಳಿದ್ದು ಸಾರ್ವಜನಿಕ
ಕೃಷ್ಣ
ಹೇಳ್ಬೋದು, ಹೇಳ್ಬೋದು.
ಮಾತದಲ್ಲ. ಅವ್ರು ಹೇಳಿದ್ದು
ಎಸ್, ನಾನು ನಿಂತ್ಕೊಂಡು ಹೇಳ್ಬೋದು, ನಾನು ನಿಂತ್ಕೊಂಡು ಹೇಳ್ಬೋದು.
ಸಾರ್ವಜನಿಕ ಮಾತದಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದವರು.
ನೀವು ಹೇಳ್ಬಾರ್ದು ಅಂತ ಎಲ್ಲಿದೆ ತೋರಿಸಿ. ನೀವ್ ಹೇಳಿದ್ದು ಕಾನೂನಲ್ಲ, ಕಾನೂನಲ್ಲಿ ಇರೋದು ಕಾನೂನಾಗುತ್ತೆ.
ಕಾನೂನಿನಲ್ಲಿ ಇರೋದನ್ನ ನೀವು ಹೇಳಿದಿರಿ, ಆದ್ರೆ ನಾನು ಹೇಳ್ತೀನಿ ಅವ್ರು ಹೇಳಿದ್ದು ಈಗ ಅದಲ್ಲ, ಸಾರ್ವಜನಿಕ ಮಾತದ್ದು ಅಂತ ಹೇಳಿದ್ದಲ್ಲ.
ದಯವಿಟ್ಟು ಕಾನೂನಲ್ಲಿ ಇರೋದು ಕಾನೂನಾಗುತ್ತೆ. You can dictate rule. As a member of the government, he is making a factual
Sir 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 ಒಂದ್ ನಿಮಿಷ.
ಅವರು ವಿರೋಧ ಪಕ್ಷದ ನಾಯಕರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಸಾರ್ವಜನಿಕ ಮಹತ್ವದ್ದಲ್ಲ.
statement. ಅವರು ಫ್ಯಾಕ್ಚುಯಲ್ ಸ್ಟೇಟ್ಮೆಂಟ್, ಅವರು ಅಭಿಪ್ರಾಯ ಹೇಳ್ತಾ ಇಲ್ಲ, ಸರ್ಕಾರದಲ್ಲಿರುವ ಮಾಹಿತಿಯನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ
ಈಗ
ಇಲ್ಲ ಇಲ್ಲ, ಮಂತ್ರಿಗಳು ಯಾವಾಗ ಹೇಳಿಕೆ ಕೊಡ್ಬೋದು ಅಂತಂದ್ರೆ, ಸದನ ನಡೀತಾ ಇದ್ದಾಗ ರಾಜ್ಯದಲ್ಲಿ ಯಾವ್ದಾದ್ರೂ ಘಟನೆ ನಡೆದಿದ್ರೆ ಆ ಘಟನೆಯ ಕುರಿತಂತೆ ಹೇಳಿಕೆಯನ್ನು ಕೊಡ್ಬೋದು.
ಅಷ್ಟೇ. That is all. You can't say what is. ನೀವು ಹೇಳಲಿಕ್ಕೆ ಡಿಕ್ಟೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಬಿಟ್ರೆ ಯಾವತ್ತೋ ನಡೆದಿರೋ ಹೇಳಿಕೆ ಇವತ್ತು ಹೇಳಿಕೆ ಕೊಡ್ಲಿಕ್ಕೆ ಬರಲ್ಲ.
ಈಗ ನಿಮ್ಗೆ ಬೇಕಾದ್ರೆ ಒಬ್ಬೊಬ್ಬರು ಮಾತಾಡ ಆಗ್ತದ?
ಸದನ ನಡೀತಿರ್ಬೇಕಾದ್ರೆ ಯಾವ್ದಾದ್ರು ಘಟನೆ ನಡೆದ್ರೆ ಸದನದ ಗಮನಕ್ಕೆ ತರಬೇಕಾಗಿರುವಂತದ್ದು ಸಚಿವರ ಕರ್ತವ್ಯ.
ಆಯ್ತು ಆಯ್ತು, ಅವ್ರನ್ನ ಕೆಲ ವಿಚಾರ ಹೇಳಿ, ಅವ್ರು ನೋಡಿ, ಕೆಲ ಅವ್ರಿಗಿರುವ ಮಾಹಿತಿಯನ್ನು ಕೆಲವು ಹೇಳಿ ಅಂತ ಎಷ್ಟು ದಿನ ಆಗ್ತದೆ?
ಇಲ್ಲಿರೋದು ಅದನ್ನೇ. ನೀವು ಅವ್ರು ಹೇಳಿದ್ದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಮಂತ್ರಿ ಎದ್ದು ನಿಂತ್ಕೊಂಡ್ರೆ ಹೆಂಗಾಗುತ್ತೆ? ನೀವು ಹಂಗಲ್ಲ ಸರ್, ಸಮಸ್ಯೆ ಇದೆ.
ಆಯ್ತಾ?
ಅವ್ರು ಉತ್ತರ ಕೊಟ್ರೆ ನಿಮಗೇನ್ ಸಮಸ್ಯೆ ಐತಿ?
ಕೋಟೆಯಾರು ಕೂತ್ಕೊಳ್ಳಿ. ಚಂದ್ರಸ್ವಾಮಿ ಅವರೇ, ಚಂದ್ರಸ್ವಾಮಿ ಅವರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ, ವಿರೋಧ ಪಕ್ಷದವರಿಗೆ ಗೌರವ ಕೊಟ್ಟು ನಾನು ಹೇಳ್ತೇನೆ, ಅವರು ರೂಲ್ಸ್ ಓದ್ಲಿ, ಕೌಲನ್ ಶೆಕ್ದರ್ ಓದ್ಲಿ, any member of the cabinet cannot make statement on behalf of the government ಅಂತ ಎಲ್ಲಾದ್ರೂ ಇಂಟರ್ಪ್ರಿಟೇಷನ್ ಇದ್ರೆ I will stand corrected.
ಆಯ್ತು ಆಯ್ತು, ಎರಡೇ ನಿಮಿಷ.
ಆಯ್ತು, ಮುಗಿದೆ ಸರ್.
But ನಮ್ಮ convention is any member of the government can make a statement on behalf of the government. ಹಾಗಾಗಿ ತಾವು ಅವಕಾಶ ಕೊಟ್ಟಿದ್ದೀರಾ, ಮುಂದುವರಿಸಬೇಕು ಅಂತ ತಮ್ಗೆ.
ಬೇಗ fast.
He can clarify on any subject pertaining to business of government.
ಮಾನ್ಯ ಅಧ್ಯಕ್ಷರೇ, ಇಷ್ಟೊತ್ತು ಮುಗ್ದೇ ಹೋಗಿರೋದು, ನಾನು ಬಹಳ ಹೊತ್ತು ತಗೋತಿರ್ಲಿಲ್ಲ.
ಆಯ್ತು, ಬೇಗ ಹೇಳ್ಬಿಡಿ.
ಜೊತೆಗೆ ಅವ್ರು ಮಾತನಾಡಿದಾಗ ನಾವು ಬೆಳಗ್ಗೆ ನೀವು ಹೇಳಿದ ತಕ್ಷಣ ಕೂತ್ಕೊಂಡು ಮತ್ತೆ ಮಧ್ಯೆ ಡಿಸ್ಟರ್ಬ್ ಮಾಡಿ.
ಅಲ್ಲ ಆಯ್ತು, ನೀವು ನಿಮ್ಮ ವಿಚಾರ ಹೇಳ್ಬಿಡಿ.
ಸೊ ದಯಮಾಡಿ ಅಧ್ಯಕ್ಷರೇ, ಇದು ಒಂದು ಜಿಲ್ಲೆ ಅಲ್ಲ, ಒಂದು ರಾಜ್ಯದ ಜನರ ಭಾವನಾತ್ಮಕವಾದಂತ ವಿಚಾರ.
ಈಗ
ದಯಮಾಡಿ ನಮಗೂ ಜವಾಬ್ದಾರಿ ಇದೆ ಸರ್ಕಾರ ನಡ್ಸೋನಾಗ. ಏ ಅನಿಲ್, ಒಂದ್ ನಿಮಿಷಪ್ಪ, ದಯಮಾಡಿ.
ಇಲ್ಲ, ಇದೇ ಪದ್ಧತಿಯನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಧ್ಯಕ್ಷರೇ?
ಸುನೀಲ್,
ಇದೇ ಅಲ್ಲ,
ಇದು ಹಿಂದಿಂದ ಬಂದಂತ ಪದ್ಧತಿ ಈಗ
ಬಂದಿಲ್ಲ ಸರ್.
ಈಗ ನಾನ್
ಯಾವತ್ ಬಂದಿದೆ ಸರ್ ಹಿಂದಿಂದ?
ಯಾವ್ದು ನಿನ್ನೆ ಒಂದು
ಯಾವತ್ ಬಂದಿದೆ ಸರ್?
ಮಾತಾಡಿದ ತಕ್ಷಣ ನೀವು ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ಅದು ಅರ್ಥ ಇತ್ತು.
ನೋಡಿ, ಹೌದಾ, ಮಾಹಿತಿ ಇರ್ಲಿಲ್ಲ.
ನಾನ್ ಮಾತಾಡ್ದ ಲಾರ್ಡ್ ಆರ್ಡರ್ ಮುಗ್ದು ರಾಜ್ಯಪಾಲರ ಚರ್ಚೆ ನಡೀತಾ ಇದೆ, ಐದಾರು ಜನ ಮಾತಾಡ್ಬಿಟ್ರು.
ನೀವೆಲ್ಲ
ತಿರ್ಗಿ ಮತ್ತೆ ಬಂದ್ಬಿಟ್ಟು ತಿರ್ಗಿ ಸ್ಟೇಟ್ಮೆಂಟ್
ಅಲ್ಲ, ಅವ್ರು
ಚರ್ಚೆಯಲ್ಲಿ ಪಾಲ್ಗೊಳ್ಳೋದು ಬೇರೆ, ಅಫಿಷಿಯಲ್ ಸ್ಟೇಟ್ಮೆಂಟ್ ಮಾಡೋದು ಬೇರೆ.
ನಾನೊಂದು ಸ್ಟೇಟ್ಮೆಂಟ್ ಅಂತ ಹೇಳುವಾಗ
ಅವಕಾಶ ಕೊಟ್ಟಿದ್ರೆ ಓಕೆ.
ಅಧ್ಯಕ್ಷ ಅಲ್ಲ, ಅವ್ರು ಮಾತಾಡೋದು ಮಾಡೋದು ಬೇರೆ.
ಬೇಕಲ್ಲ, ಮುಗಿಸಿ ಬೇಗ.
ನಮ್ದೇನು ವಿರೋಧ ಇರಲಿಲ್ಲ.
ಈಗ
ಅಫಿಷಿಯಲ್ ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದ್ರೆ ಹೆಂಗೆ ಚಂದ್ರಸ್ವಾಮಿ? ನೀವು ಸೀನಿಯರ್ ಇದ್ದೀರಿ,
ಸತ್ಯ ಹೇಳಬಾರ್ದು, ಸತ್ಯ ಹೇಳಬಾರ್ದು.
ಯಾವ ಸತ್ಯ ಸರ್? ಸತ್ಯ
ಅವರು ಓದಿದ್ದು ಅವರು ಓದಿದ್ದಾರೆ, ಅದನ್ನ ಬಿಟ್ಟು ಅವರ ಅಭಿಪ್ರಾಯ ಹೇಳಿಲ್ಲ.
ಸತ್ಯ ಚರ್ಚೆನಲ್ಲಿ ಪಾಲ್ಗೊಂಡು ಏನ್ ಬೇಕಾದ್ರೂ ಮಾಡಿ.
ಅದಕ್ಕೆ ಸತ್ಯನ ಮುಚ್ಚಿಟ್ಟು ಜನಗಳಿಗೆ ಸುಳ್ಳನ್ನ ಹರಡಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನಾನ್ ಬಹಳ ಪರ್ಟಿಕ್ಯುಲರ್ ಇದ್ದೀನಿ, ನಾನ್ ಬಹಳ ಪರ್ಟಿಕ್ಯುಲರ್ ಇದ್ದೀನಿ.
ಸತ್ಯನ ಹೇಳೋದೇ ತಪ್ಪಾಗಾದ್ರೆ ಬರೀ ಸುಳ್ಳಿನ ರಾಜಕೀಯ ನಡಿಬೇಕಾ?
ಅವರು ಚರ್ಚೆನಲ್ಲಿ ಪಾಲ್ಗೊಂಡು ಏನ್ ಬೇಕಾದ್ರೆ ಹೇಳಿ, ನಮ್ದೇನ್ ವಿರೋಧ ಇಲ್ಲ ಅದಕ್ಕೆ.
ನೀವು ಮಾತಾಡಿದ್ರೆ ನಮಗೂ ಮಾತಾಡ್ಲಿಕ್ಕೆ ಬರುತ್ತೆ. ಈಗ ನಿಮಗೆ ಸಿಟ್ಟು ಬಂದಿದ್ಯಾಕೆ?
ಅವ್ರು ಏನ್ ಬೇಕಾದ್ರೆ ಹೇಳಿ, ಅಫಿಷಿಯಲಿ ಸ್ಟೇಟ್ಮೆಂಟ್ ಮಾಡ್ತೀವಿ ಅಂದ್ರೆ ಅದನ್ನ ತಗೊಳ್ಳಿಕ್ಕೆ ಆಗಲ್ಲ.
ಸತ್ಯ ಹೇಳಿದ್ದಕ್ಕೆ ಇಷ್ಟು ಸಿಟ್ಟು.
ನೀವ್ ಹೆಂಗ್ ಸ್ಟೇಟ್ಮೆಂಟ್ ಮಾಡಿಸ್ತೀರಿ?
ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ
ಹೇಳಿದ್ರು ಮಧ್ಯಪ್ರವೇಶ
ಸತ್ಯ ಹೇಳಿದ್ರೆ ಸತ್ಯವನ್ನ ಹೇಳಲಿಕ್ಕೆ ನಿಮಗೆ ಯಾಕೆ ಸಿಟ್ಟು ಬರ್ತಾ ಇದೆ?
ಆದ್ರೆ ಸ್ಟೇಟ್ಮೆಂಟ್ ಮಾಡ್ತೀನಿ ಹೆಂಗಾಗತ್ತೆ? ನೀವು ಪಾರ್ಲಿಮೆಂಟ್ ಅಫೇರ್ಸ್ ಆಗಿದ್ದವರು
ಸತ್ಯ ಹೇಳಿದ್ದಕ್ಕೆ ಯಾಕೆ ನಿಮ್ಗೆ ಸತ್ಯವನ್ನ ಮುಚ್ಚಿಡೋ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀರಿ?
ನೀವು ಮಾಡಿರ್ತಕ್ಕಂಥ ನೀವು ನೀವು
ಅವರು ಬರೆದು ಕೊಟ್ಟಿರುವ
ನೀವು
ಬೇರೆ ಯಾವುದು ಹೇಳಿಲ್ಲ. ಅವರು ಸರ್ಕಾರದಲ್ಲಿ ಇರುವ ದಾಖಲೆಯನ್ನ ಓದಿ ಹೇಳಿದಾರಷ್ಟೇ ಅವರು.
ನಾನು ವಿಷಯದ ಕಂಟೆಂಟ್ ಬಗ್ಗೆ
ಇನ್ನೇನು ಹೇಳಿಲ್ಲ.
ಸಸ್ಪೆಂಡ್ ಮಾಡಕ್
ಮಾತಾಡ್ತಿಲ್ಲ
ನಿಮಗೆ
ಬರ್ತೀನಿ ಬಿಡಿ ಮಕ್ಕ, ಒಬ್ರು
ಮಾನ್ಯ ಅಧ್ಯಕ್ಷರೇ, ನಾನು ವಿಷಯದ ಕಂಟೆಂಟ್ ಬಗ್ಗೆ ಮಾತಾಡ್ತಾ ಇಲ್ಲ.
ಸತ್ಯ ಬರಲೇ ಬರಬಾರ್ದು. ಬರೀ ಸುಳ್ಳಿನ ಕಥೆಗಳನ್ನು ಕಟ್ಟಿ ಜನಗಳನ್ನ ತಪ್ಪು ದಾರಿಗೆ ತಗೊಂಡೋಗೋದೇ ರಾಜಕೀಯನ.
ನಾನು ಹೇಳ್ತಾ ಇರೋದು ರಾಜ್ಯಪಾಲರ ಭಾಷಣದಲ್ಲಿ ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ ಚರ್ಚೆನಲ್ಲಿ ಪಾಲ್ಗೊಂಡ್ರೆ ನನಗೆ ವಿರೋಧ ಇಲ್ಲ.
ಬರೀ ಸುಳ್ಳುಗಳು ರಾಜಕೀಯ ಸತ್ಯ ಹೇಳಲೇಬಾರ್ದು.
ಚರ್ಚೆನಲ್ಲಿ ಅಫಿಷಿಯಲಿ ಸ್ಟೇಟ್ಮೆಂಟ್ ಮಿನಿಸ್ಟರ್ ಕಡೆಯಿಂದ ಇವತ್ತೇ ಘಟನೆ ನಡೆದಿದ್ರೆ ಅದನ್ನ ಹೇಳ್ಬೇಕು, ಅವ್ರು ಸ್ಟೇಟ್ಮೆಂಟ್ ಮಾಡ್ಬೇಕು. ಚರ್ಚೆಯಲ್ಲಿ ಪಾಲ್ಗೊಳ್ಳಿ, ಯಾರು ಬೇಡ ಅಂತ ಹೇಳಿದಾರೆ? ಚರ್ಚೆಯಲ್ಲಿ ಪಾಲ್ಗೊಂಡು ಮಧ್ಯಪ್ರವೇಶ ಮಾತಾಡಿದ್ರೆ ನಮ್ದೇನು ವಿರೋಧ ಇಲ್ಲ.
ನೀವು
ಅವಾಗ ಅವ್ರು ಎದ್ದಿದ್ದು ಮಾತಾಡಿದ್ರೆ
ನಾನು ಮಾತಾಡಿ.
ನೀವು ಸ್ಟೇಟ್ಮೆಂಟ್
ಒಂದ್ ನಾನು ಒಂದ್ ನಿಮಿಷ, ಮಧ್ಯ ಪ್ರವೇಶ ಮಾಡಿದಾಗ ವಿರೋಧ ಪಕ್ಷ ನಾಯಕರು ನಾನು ಕಂಪ್ಲೀಟ್ ಮಾಡ್ತೀನಿ ಹೇಳಿ ಅಂದ್ರು.
ನಂದಸ್ವಾಮಿ ಅವರೇ, ಅವರೇ, ಅವಮಾನ ಮಾಡಿದ್ದೈತಿ. ಎಲ್ಲ ನೀವು ಕಂಟಿನ್ಯೂ ಮಾಡಿ ಅವ್ರೆ, ನೀವು ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ?
ಆಯ್ತು ಆಯ್ತು ಅಧ್ಯಕ್ಷರೇ, ಮಧ್ಯ ಅವ್ರು ಎದ್ದದ್ ಕೇಳಿದೆ.
ಏನ್ ಮಾತಾಡಿ ಹೇಳಿಬಿಡಿ. ಇಲ್ಲಿ ಯಾಕೆ
ಆಯ್ತು ಆಯ್ತು
ಕಂಟಿನ್ಯೂ ಮಾಡಿ ನೀವು.
ಆಯ್ತು ಅಧ್ಯಕ್ಷರೇ, ಒಂದು ಅಫಿಡವಿಟ್ ಅನ್ನು ಕೊಟ್ಟಿದ್ದಾರೆ ಪಂಚಾಯತಿಗೆ. ಗೌರಿ ಶಂಕರ ಟ್ರಸ್ಟ್ನವರು ಅರ್ಜಿ ಕೊಟ್ಟಿರ್ತಕ್ಕಂಥ ಇದೆ, ನಿಮ್ಮೆಲ್ಲವನ್ನೂ ಕಳಿಸ್ಕೊಡ್ತೀನಿ. ರೆಕಾರ್ಡ್ ತಪ್ಪಾಗಿ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಎದ್ದು ಹೇಳ್ತಾ ಇದ್ದೀನಿ ವಿನ ನನಗೇನು ವಿರೋಧ ಪಕ್ಷದ ಮೇಲೆ ಫೈಟ್ ಮಾಡಬೇಕು, ಅಶೋಕ್ ಮೇಲೆ ಫೈಟ್ ಮಾಡಬೇಕು ಅಂತಲ್ಲ. ಮಂಡ್ಯ ಜಿಲ್ಲೆ ಬಹಳ ವರ್ಷದಿಂದ ಸೌಹಾರ್ದಯುತವಾಗಿ ಜಾತ್ಯತೀತ ಮನೋಭಾವ ಇಟ್ಕೊಂಡು, ಕುವೆಂಪು ಅವರ ತತ್ವವನ್ನ ಇಟ್ಕೊಂಡು ನಾವು ಯಾವುದೇ ಕಮ್ಯುನಲ್ ಕ್ಲಾಸಸ್ ಇಲ್ದಲ್ಲೇ ಬಹಳ ಅನ್ಯೋನ್ಯವಾಗಿ ಹೋಗ್ತಿದೀವಿ. ರಾಜಕಾರಣ ಬಂದಾಗ ರಾಜಕಾರಣ, ಅದ್ ಬಿಟ್ಟು ಹೊರಗಡೆ ಬಂದಾಗ ನನ್ ಮಾತನ್ನು ಕೇಳಲ್ಲ, ಅವ್ರ ಮಾತನ್ನು ಕೇಳಲ್ಲ, ಇನ್ನೊಬ್ಬರ ಮಾತನ್ನು ಕೇಳಲ್ಲ, ಅವ್ರದೇ ಆದಂತ ಗೌರವಯುತವಾಗಿ ನಡ್ಕೊಳ್ಳೋದು ಗೊತ್ತಿದೆ. ಅದನ್ನ ಮತ್ತೆ ಬದ್ದು ಬಂದು ಈ ತರದ್ನ ಮಾಡಬಾರ್ದಂತ. ಬೆಳಗ್ಗೆ ಅವರು ರಾತ್ರಿ 12 ಗಂಟೆಗೆ ಹನುಮಾನ್ ಬಾವುಟನ ಇಳಿಸಿದ್ರು ಅಂತ ಹೇಳಿದ್ರು.
ಆಯ್ತು, ಮುಗೀತು.
2 ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ.
ಚರ್ಚೆ ಬೇಡ, ನಿಮ್ಮ ವಿಷಯ ಹೇಳಿದ್ರಲ್ಲ.
ಸೊ ಬೆಳಗ್ಗೆ 9 ಗಂಟೆಗೆ ಅವರೇ ಅನುಮತಿ ತಗೊಂಡು ಅವರೇನೆ ಓಪನ್ ಮಾಡಿ ಲಾಕ್ ಅನ್ನ ಕೆಳಗಡೆ ಇಳಿಸಿದ್ದಾರೆ ನಮ್ ಬಾವುಟನ್ನ ಅಧಿಕಾರಿಗಳು. ಆಮೇಲೆ ಬೆಳಗ್ಗೆ ಆರಿಸ್ಬೇಕು, ಸಾಯಂಕಾಲ. ಇತ್ತೀಚಿನ ದಿನಗಳಲ್ಲಿ ಕಳೆದ ವರ್ಷ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಯವರೇ ಗೌರ್ಮೆಂಟ್ ಆದೇಶ ಮಾಡಿದೆ, 24 ಗಂಟೆನೂ ರಾಷ್ಟ್ರಧ್ವಜವನ್ನ ಆರಿಸ್ಲಿಕ್ಕೆ ಅನುಮತಿ ಇದೆ. ಅದು ಗೊತ್ತಿಲ್ಲದೆ ಇದ್ರೆ, ಮಿಸ್ ಆಗಿದ್ರೆ ತರ್ಸ್ಕೊಂಡು ನೋಡ್ಲಿ.
ಓಕೆ, ಎಸ್ ಎನ್ ಚನ್ನಬಸಪ್ಪ
ಸೊ ದಯಮಾಡಿ ಯಾವುದೇ ತರದ ಮಂಡ್ಯದಲ್ಲಿ ಈ ತರ ಘಟನೆ ನಡೀಬೇಡ, ಅವಕಾಶ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಸ್ಟೇಟ್ಮೆಂಟ್ ಮಾಡಿದ್ರ ಅಲ್ಲಲ್ಲ, ಅವರು ದಾಖಲೆ ಆಯ್ತು, ನನ್ನ ಹತ್ರ ದಾಖಲೆ ಐತೆ, ಪರ್ಮಿಷನ್ ಕೊಟ್ಟಿರೋದು ನನ್ನ ಹತ್ರ ದಾಖಲೆ ಐತೆ, ಅವ್ರ ಹತ್ರ ದಾಖಲೆ ಅಂತ ನನ್ನ ಹತ್ರ ದಾಖಲೆ ಐತೆ, ಪರ್ಮಿಷನ್ ಕೊಟ್ಟಿರೋದು
ಪ್ರತಿಭಟನೆ ಮಾಡಿದ್ದಾರೆ, ಸ್ಟ್ರೈಕ್ ಮಾಡಿದ್ದಾರೆ, ಮತ್ತು ಮೆಮೊರಂಡಮ್ ಕೊಟ್ಟಿದ್ದಾರೆ, ಸರ್ಕಾರದ ವಸ್ತು ಮೇಲೆ ಕಲ್ಲೆಸ್ತಿದ್ದಾರೆ. ಸೊ ಇದನ್ನೆಲ್ಲ ಹೊಣೆ ವಿರೋಧ ಪಕ್ಷದ ನಾಯಕರೇ ತಗೋಬೇಕಾಗತ್ತೆ. ನಡೆದಿರೋದು ಸಾಕಷ್ಟು ಸರ್ಕಾರದ ಆಸ್ತಿ ಪಾಸ್ತಿ ಮೇಲೆ ಹಾನಿಯಾಗಿದೆ, ಅದೆಲ್ಲರೂ ಅವರೇ ಉತ್ತರ ಹೇಳಬೇಕಾಗುತ್ತೆ, ನಾವಲ್ಲ.
ಆಯ್ತು,
ಸೊ ಇದರಿಂದ ದಯಮಾಡಿ ಇಂಥ ಯಾವುದೇ ನಮ್ಮ ಜಿಲ್ಲೆ ಅಥವಾ ಇನ್ನೊಂದು ಜಿಲ್ಲೆನಲ್ಲಿ ಈ ತರದ ಘಟನೆ ನಡೀಲಿಕ್ಕೆ ಅವಕಾಶ ಕೊಡಬೇಡಿ.
ಆಯ್ತು
ರಾಜಕಾರಣ ಮಾಡಿ, ರಾಜಕಾರಣ ಮಾಡಿ.
ಆಯ್ತು ಸ್ವಾಮಿ ಅವರೇ,
ನೀವು ಇಲ್ಲಿ ಕೂತಿದ್ರಿ, ನಾವು ಅಲ್ಲಿ ಕೂತಿದ್ದ ಸುಮ್ಮನೆ ಇರ್ಲಿವಾ? ಈಗ ನಾವು ಇಲ್ಲಿ ಬಂದಿದ್ದೀವಿ, ಯಾರು ಶಾಶ್ವತ ಅಲ್ಲ.
ಮಂತ್ರಿಯವರೇ, ಮುಗೀತಲ್ಲ ಸ್ಟೇಟ್ಮೆಂಟ್.
ರಾಜಕಾರಣ ಮಾಡಿ, ಈ ತರ ರಾಜಕಾರಣ ಬೇಡ.
ಆಯ್ತು, ಸ್ಟೇಟ್ಮೆಂಟ್ is over. ಚನ್ನಬಸಪ್ಪ ಅವರು, ಅಶೋಕ್ ಜಿ ನಿಲ್ಲಿ, ಒನ್ ಮಿನಿಟ್.
ಅವ್ರ ಹತ್ರ ಇರೋ ದಾಖಲೆಗಳನ್ನ ತೋರಿಸಿದ್ರು.
ಆಯ್ತು,
ಅವರು ಲೇಟ್. ಇದನ್ನ ಪರಮೇಶ್ವರ್ ಅವರು 10 ಸರಿ ತೋರಿಸಿದ್ದಾರೆ, ಟಿವಿಗಳ ಮುಂದೆ ಎಲ್ಲ 10 ಸರಿ ಹಿಂಗ್ ತೋರಿಸಿದ್ದಾರೆ ಹಿಂಗೆ, ಮತ್ತೆ ಓದಿದ್ದಾರೆ, ಅದೇನು ಹೊಸದಾಗೇನಿಲ್ಲ.
ಓಕೆ, ಆಯ್ತು.
ಇದೆಲ್ಲ ಆದ್ಮೇಲೆನೂ ಗಲಾಟೆ ಆಗಿದೆ, ಇದಾದ್ಮೇಲೆನೂ ಆಗಿದೆ. ಮತ್ತೆ ಏನು ಪ್ರಾಬ್ಲಮ್ಮೇ ಆಗಿಲ್ಲ. 9 ಗಂಟೆಗೆ, ಬೆಳಗ್ಗೆ 9 ಗಂಟೆಗೆ ರಾಜಾರೋಷವಾಗಿ ಇಳಿಸ್ತಾ ಒಂದು ರಾತ್ರಿ ಎಲ್ಲ ಯಾಕೆ ಗಲಾಟೆ ಆಯ್ತು? ಲಾಠಿ ಚಾರ್ಜ್ ಯಾಕಾಯ್ತು? ಆಯ್ತು, ಗಲಾಟೆ ಎಲ್ಲ ಹೊಡೆದಾಟ, ಲಾಠಿ ಚಾರ್ಜ್ ಯಾಕಾಯ್ತು? ಹೋರಾಟ ಯಾಕಾಯ್ತು?
ಆಗಿರೋದು 11 ಗಂಟೆಯಲ್ಲಿ, ಬೆಳಗ್ಗೆ ಅಲ್ಲ.
ಮಾತಾಡ್ತೀರಿ ಆಯ್ತು, ಅವ್ರು ಮಾತಾಡ್ತಾರೆ.
ರವಿ ಕೂತ್ಕೊಳ್ಳಿ.
ಇಲ್ಲಿ
ರವಿ ನಾರಾಯಣ ಅವರೇ
ನೋಡಿ, ಅವ್ರು ಹೇಳಿದ್ರು ಅವ್ರ ಹತ್ರ ದಾಖಲೆ, ನನಗೆ ಅವರೇ ತಂದು ಕೊಟ್ಟಿರೋ ದಾಖಲೆ. C Yogeshwar son of late Lingegowda Marlinge Doddi ಅವರ ಅರ್ಜಿ, ಗ್ರಾಮ ಪಂಚಾಯತ್ ಇದು, ಆರನೇ ಸಬ್ಜೆಕ್ಟ್ ಇದು. ಸದರಿ ಅರ್ಜಿಯ ವಿಚಾರವನ್ನು ಸಭೆಯಲ್ಲಿ ಮಂಡಿಸಲಾಯಿತು. ಅರ್ಜಿದಾರರು ಕೆರೆಗೋಡು ಗ್ರಾಮ ಬಸ್ ಸ್ಟ್ಯಾಂಡ್ ಬಳಿಯ ಅರ್ಜುನ ಸ್ತಂಭ ನಿರ್ಮಿಸಲು ಹನುಮಾನ್ ಅದರಲ್ಲಿದೆ ಬ್ರಾಕೆಟ್ ಅಲ್ಲಿ ಮನವಿ ಸಲ್ಲಿಸಿರುತ್ತಾರೆ. ಸದರಿ ಮನೆಯನ್ನು ಸ್ಥಳದಲ್ಲಿ ಪರಿಶೀಲಿಸಿ ನಿಯಮಾನುಸಾರ ಕ್ರಮವಹಿಸಿ ಸಭೆಯ ಸರ್ವಾನುಮತದಿಂದ ತೀರ್ಮಾನಿಸಿ ಅನುಮೋದಿಸಲಾಗಿತ್ತು ಅಂತ ಕೊಟ್ಟವರು. ಹನುಮಾನ್ ಅಂತಾನೆ ಕೊಟ್ಟಿದ್ದಾರೆ. ಅವ್ರ ಹತ್ರ ಅವ್ರ ದಾಖಲೆ, ಯಾಕಂದ್ರೆ ಸರ್ಕಾರ ಐತೆ, ಏನ್ ಬೇಕೋ ಮಾಡ್ಕೊಂಡಿರ್ಬೇಕು. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿ ಎಲ್ಲಾ ದಾಖಲೆ ಸರಿ ಇದ್ರೆ ಆ ಅಮ್ಮನ್ನ ಯಾಕೆ ಸಸ್ಪೆಂಡ್ ಮಾಡ್ಬೇಕಾಯ್ತು? ಆ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರು, ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅಂದ್ರೆ ಇವೆಲ್ಲ ಕ್ವಶನ್ ಮಾರ್ಕೆ. ನೀವು ಅಧಿಕಾರ ಇದೆ, ನೀವು ಏನ್ ಬೇಕೋ ಬರ್ಸ್ಕೊಂಬೋದು, ಯಾರ ಕೈಲಿ ಬೇಕಾದ್ರೂ ಹಳೆ ಡೇಟ್ ಹಾಕಿ ಬರ್ಸ್ಕೊಂಬೋದೇನೋ, ಆದ್ರೆ ನಮ್ಮ ಹತ್ರ ಒಂದು ದಾಖಲೆ ಇದೆ.
ಆಯ್ತು,
ನಾನು ಹೇಳಿದೆ, ಆಯ್ತು ನೀವು ಅಲ್ಲಿ ಹನುಮಾನ್ ಧ್ವಜ ಆರ್ತಾ ಇತ್ತು, 15 ದಿನ ಆರಿದೆ. ನೀವು ಒಂದು ನೋಟಿಸು, ಇವರು DC ಇಂದ ಒಂದು ನೋಟಿಸ್ ಅವ್ರಿಗೆ, ಗ್ರಾಮ ಪಂಚಾಯತಿಗೆ, ಅಲ್ಲಪ್ಪ ಇಲ್ಲಿ ಕಾನೂನು ಹಿಂಗೆ ಹೇಳ್ತೈತೆ, ಅವ್ರು ಹೇಳಿದ್ರಲ್ಲ ದೇಶದ ಕಾನೂನು ಎಲ್ಲ ಹಿಂಗೆ ಹೇಳ್ತೈತೆ, ನೀವ್ ಹೆಂಗ್ ಹಾಕಿದ್ರಿ, ನೀವ್ ಹೆಂಗ್ ಹಾಕಿದ್ರಿ ಬಾವುಟ,
ಕೂತ್ಕೊಳ್ಳಿ ರವಿ, ಕೂತ್ಕೊಳ್ಳಿ ರವಿ ಅವರು, ತಾವು ಕೂತ್ಕೊಳ್ಳಿ.
ನಮ್ಗೆ ನಿಮ್ಗೆಲ್ಲ ಒಂದೇ ರೀ.
ನೀವು ಬಾವುಟ ಹೆಂಗ್ ಹಾಕಿದ್ರಿ ಅಂತ ನೋಟಿಸ್ ಸರ್ವ್ ಮಾಡ್ಬೇಕಾಯ್ತು.
ದೇಶದ ಕಾನೂನು ನಿಮ್ಗೊಂದು ನಮ್ಗೊಂದಿಲ್ಲ, ಎಲ್ರಿಗೂ ಒಂದೇ ದೇಶದ ಕಾನೂನು.
ನೋಟಿಸ್ ಸರ್ವ್ ಮಾಡಿದ್ರೆ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾ ಇದ್ರು, PDO ಇರ್ತಾ ಇದ್ರು, ಅಲ್ಲಿನ EO ಇರ್ತಾ ಇದ್ರು, ಅವ್ರು ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ರಿಪ್ಲೈ ಮಾಡಿ ಅದನ್ನ ಅಲ್ಲೇ ನೀವು ಮಾಡಿರೋ ತಪ್ಪು ಅಂತ ಅವ್ರಿಗೆ ಆಗಿದ್ರೆ ಮುಗೀತು, ಅಲ್ಲಿ ಮುಗ್ದೋಗಿತ್ತು.
ನೋಡಿ, ಇದೇ ಎರಡೇ ದಿನಕ್ಕೆ, ಈ ಎರಡೇ ದಿನಕ್ಕೆ ಸಂಧಾನ ಸಭೆ.
ಯಾಕೆ ನೋಟಿಸ್ ಕೊಡ್ಲಿಲ್ಲ ನೀವು? ಯಾಕೆ ನೋಟಿಸ್ ಕೊಡ್ಲಿಲ್ಲ? ಏನ್ ನೋಟಿಸ್ ಕೊಡ್ತೀರಾ ನೀವು? ಏಕಾಏಕಿ ದೌರ್ಜನ್ಯವಾಗಿ ತೆಗೆಯುವಂಥದ್ದು ತಪ್ಪು. ಇಷ್ಟೇ ಪ್ರಶ್ನೆ ನಂದು. ಅದರಿಂದ ಇದರಲ್ಲಿ
ರವಿ ಅವರು ಕೂತ್ಕೊಳ್ಳಿ. ಈಗ ನಿಮ್ಮ ಅಭಿಪ್ರಾಯ ತಾವು ಹೇಳಿದ್ದೀರಿ, ಆದ್ರೆ ಡಿಸ್ಟ್ರಿಕ್ಟ್ ವಿಚಾರ ಹೇಳಿದ್ದಾರೆ, ಎಲ್ಲ ವಿಚಾರ ಕೂಡ ಇವತ್ತು ನಮ್ಮ ಗೃಹ ಸಚಿವರು ಉತ್ತರ ಕೂಡ ಸಮರ್ಪಕವಾಗಿ ಕೊಡ್ತಾರೆ.
ಕ್ಷೇತ್ರದ ಶಾಸಕರಿಗೆ ಒಂದು ಸ್ವಲ್ಪ ಅವಕಾಶ ಕೊಡಿ.
ಈಗ ಚನ್ನಬಸಪ್ಪ
ಅಧ್ಯಕ್ಷ, ಅಧ್ಯಕ್ಷ, ಇದು ನನ್ನ ಕ್ಷೇತ್ರದ.
ಅವರೇ, ಆಯ್ತಾಯ್ತು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾಡಿದ ಮತ್ತೆ ಮತ್ತೆ ಮಾತಾಡ್ಲಿಕ್ಕಿಲ್ಲ, ಕೂತ್ಕೊಳ್ಳಿ.
ಇಲ್ಲ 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 ಇಲ್ಲ, ನನಗೆ 5 ನಿಮಿಷ ಪರ್ಮಿಷನ್
ನೆಕ್ಸ್ಟ್
ಅವ್ರವ್ರ ಕ್ಷೇತ್ರದಲ್ಲಿ ಅನ್ಯಾಯ ಆದಾಗ
ಕೊಡ್ಲೇಬೇಕು. ನನಗೆ
ಅವ್ರ ಕ್ಷೇತ್ರದಲ್ಲಿ ಆಗಿದ್ದು
ಅವ್ರು ಮಾತಾಡೋ ಹಕ್ಕಿಲ್ಲ.
ತಪ್ಪು ಮಾಹಿತಿ ಹೋಗಿದೆ ಅಧ್ಯಕ್ಷರೇ,
ದಯವಿಟ್ಟು ತಪ್ಪು ಅಧ್ಯಕ್ಷ, ಅವ್ರಿಗೆ ಅವಕಾಶ ಕೊಡಿ.
ನೀವು ಮಾತಾಡಿ.
ಇಡೀ ಸದನಕ್ಕೆ ತಪ್ಪು ಮಾಹಿತಿ ಹೋಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾಕೆ ತಪ್ಪು ಮಾಹಿತಿ ಹೋಗ್ಬೇಕು?
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡ್ತಿದ್ರು ಕೊಡ್ರಿ. ಇದ್ರ ಬಗ್ಗೆ ಒಂದು ಚರ್ಚೆ ಅವಕಾಶ
ಆಯ್ತು ಆಯ್ತು, ನಿಮ್ಮ ಒಬ್ಬೊಬ್ಬರೊಂದು ಅಭಿಪ್ರಾಯ ಕೊಟ್ಟರೆ ಆಯ್ತು, ಕೂತ್ಕೊಳ್ಳಿ ಅವಕಾಶ ಕೂತ್ಕೊಳ್ಳಿಪ್ಪ.
ಅಲ್ಲ, ಚರ್ಚೆಗೆ ಅವಕಾಶ ಕೊಡ್ರಿ.
ಆ ಕ್ಷೇತ್ರದಲ್ಲಿ ನೆಮ್ಮದಿಯಾಗಿದ್ದಂತ ಕ್ಷೇತ್ರದಲ್ಲಿ ಬೆಂಕಿ ಇಟ್ಟಿರೋದನ್ನ ಅವರು
ಒಂದ್ ನಿಮಿಷ, ಒಂದು ಉಪಮುಖ್ಯಮಂತ್ರಿ ಮಾತಾಡ್ತಾರೆ.
ನಾನೇನ ನಿಂತ್ಕೊಂಡೆಪ್ಪ ಸರ್, ಏನೇ ಇಲ್ಲ.
ತಪ್ಪು ಮಾಹಿತಿ ಎಲ್ಲ ಕೊಟ್ಕೊಂಡು ನನ್ಗೆ ಗೊತ್ತುಂಟು, ಕೊಡ್ಬೇಕು ಕೊಡ್ಬೇಕು, ಕೂತ್ಕೊಳ್ಳಿ. ಈಗ ನನ್ಗೆ ಗೊತ್ತಿದೆ ಏನ್ ಮಾಡ್ಬೇಕಂತ ಹೇಳಿ.
ಈಗ
ಆಯ್ತು, ನೀವು ಮಾತಾಡಿ.
ರಾಜಕಾರಣ ಮಾಡಕ್ ಬಂದ್ರೆ ಧರ್ಮದ ಹೆಸರು ಮಾಡ್ತಾ ಇದ್ರೆ.
ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷ. ಈಗ ಅಶೋಕ್ ಅವರು ಅವ್ರದ್ದು ವಿಚಾರ ಮಂಡನೆ ಮಾಡಿದ್ರು, ಜಿಲ್ಲಾ ಮಂತ್ರಿಗಳು ಅವ್ರಿಗೇನ್ ನ್ಯೂನ್ಯತೆ ಇದೆ, ಅವ್ರ ಹತ್ರ ಏನಿದೆ ಅವ್ರು ಮಾಡಿದ್ರು. ಇವರಿಬ್ಬರು ಮಧ್ಯೆ ಆ ಕ್ಷೇತ್ರದ ಶಾಸಕರು ಅವ್ರು ಬಲಿಯಾಗಿದ್ದಾರೆ. ಅವ್ರದ್ದು 2 ನಿಮಿಷ ಮಾತು ಕೇಳ್ಬಿಡಿ ದಯವಿಟ್ಟು.
ಅಲ್ಲ, ಇಷ್ಟು ಹೇಳಕ್ಕೆ ನಾನು ಏನು ಮಾತಾಡಿಲ್ಲ, ಎಂದೂ ಮಾತಾಡಿಲ್ಲ, ಎದ್ದಿದ್ದೀನಿ ಅಂತ ಹೇಳಿ ಅವಕಾಶ ಕೊಡ್ಸೋದು.
ಅಧ್ಯಕ್ಷ.
ಅಧ್ಯಕ್ಷ.